ನಮಸ್ಕಾರಗಳಿರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ನಿನ್ನೆ ಹಾಗೂ ಇವತ್ತು ಬಂದಿದ್ದಾವೆ. ಹಾಗೆ ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆಸ್ ಯೂಶುವಲ್ ಓವರ್ ನೈಟ್ ಯಾವ್ದಾದ್ರು ಅಪ್ಡೇಟ್ಗಳು ಬಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡೋಣ ಯಾವೆಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದಾವೆ ಅಂತ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆಲ್ಮೋಸ್ಟ್ ಈ ಸುದ್ದಿಗಳಿಗೆ ನಾಳೆ ಈ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಇರುತ್ತೆ, ಹಾಗಾಗಿ ನಿಮಗೆ ಮುಂಚೆನೆ ಇದರ ಮಾಹಿತಿ ಇರುತ್ತೆ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಚೀನಾ ಅಂಡ್ ಯು ಎಸ್ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ನಾಳೆಯಿಂದ ಲಂಡನ್ ಅಲ್ಲಿ ಡಿಸ್ಕಷನ್ ಶುರುವಾಗ್ತಿದೆ ಅನ್ನುವಂತ ಅಪ್ಡೇಟ್ ಅನ್ನ ಸ್ವತಃ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಟ್ರೂತ್ ಅಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ನಾಳೆ ಡಿಸ್ಕಷನ್ ಸ್ಟಾರ್ಟ್ ಆಗ್ತಾ ಇದೆ ಲಂಡನ್ ಅಲ್ಲಿ. ಗೊತ್ತಿಲ್ಲ ಔಟ್ಕಮ್ ಏನ್ ಬರುತ್ತೆ ಅಂತ, ಬಟ್ ಡಿಸ್ಕಷನ್ಸ್ ಅಂತೂ ನಾಳೆಯಿಂದ ಶುರುವಾಗ್ತಾ ಇದೆ. ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಡೊನಾಲ್ಡ್ ಟ್ರಂಪ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನೋಡೋಣ ಏನು ಔಟ್ಕಮ್ ಬರುತ್ತೆ ಅಂತ. ನಾಳೆ ಏನ್ ಗೊತ್ತಾಗೋದಿಲ್ಲ, ಬಟ್ ನೆಕ್ಸ್ಟ್ ವೀಕ್ ಅಲ್ಲಿ ಅದ್ರ ಬಗ್ಗೆ ಮಾಹಿತಿ ಬರ್ಬೋದು. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಬಜಾಜ್ ಫೈನಾನ್ಸ್ ಫೋಕಸ್ ಅಲ್ಲಿ ಇರುತ್ತೆ. ನಿನ್ನೆ ಇದ್ರ ಬಗ್ಗೆ ಈಗಾಗಲೇ ಅಪ್ಡೇಟ್ ಅನ್ನು ಕೊಟ್ಟಿದ್ದೀರಿ. ಕಂಪನಿ ಹಿಂದೆ ಬೋನಸ್ ಹಾಗೂ ಸ್ಪ್ಲಿಟ್ ಅನ್ನ ಅನೌನ್ಸ್ ಮಾಡಿತ್ತು. ಅದಕ್ಕೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ. ಜೂನ್ ಹದಿನಾರನೇ ತಾರೀಕು ರೆಕಾರ್ಡ್ ಡೇಟ್ ಆಗಿರುತ್ತೆ. ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವ್ರಿಗೆ ಬೋನಸ್ ಅಂಡ್ ಸ್ಪ್ಲಿಟ್ ಸಿಗುತ್ತೆ. ಒಂದು ಶೇರು ಹತ್ತು ಶೇರ್ಗಳಾಗುತ್ತೆ. ಈ ರೆಕಾರ್ಡ್ ಡೇಟ್ ಅನೌನ್ಸ್ಮೆಂಟ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ಜೊತೆಗೆ ಹದಿನಾರನೇ ತಾರೀಕು ಸೋಮವಾರ ರೆಕಾರ್ಡ್ ಡೇಟ್ ಆಗಿರೋದ್ರಿಂದ ಹದಿಮೂರನೇ ತಾರೀಕು ಶುಕ್ರವಾರ ಎಕ್ಸ್ ಡೇಟ್ ಆಗುತ್ತೆ. ಇನ್ ಕೇಸ್ ಶುಕ್ರವಾರ ಮಾರ್ಕೆಟ್ ಓಪನ್ ಇದೆ ಅಂದ್ರೆ ಶುಕ್ರವಾರ ಆಗುತ್ತೆ. ಇನ್ ಕೇಸ್ ಅವತ್ತೇನಾದ್ರೂ ರಜೆ ಇದ್ರೆ ಅದರ ಹಿಂದಿನ ದಿನ ಎಕ್ಸ್ ಡೇಟ್ ಆಗುತ್ತೆ. ಬಹುಶಃ ಜೂನ್ ಅಲ್ಲಿ ಯಾವುದೇ ರೀತಿಯ ಹಾಲಿಡೇಸ್ ಇಲ್ಲ, ಹಾಗಾಗಿ ಶುಕ್ರವಾರ ಅಂದ್ರೆ ಜೂನ್ ಹದಿಮೂರು ಎಕ್ಸ್ ಡೇಟ್ ಆಗಿರುತ್ತೆ. ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ, ಡಿವೈಡೆಡ್ ಬೈ ಟೆನ್ ಆಗುತ್ತೆ. ನೋಡೋಣ ಈ ಸುದ್ದಿಗೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ನಂತರ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ನಾನು ಈಗಾಗಲೇ ಕೊಟ್ಟಿದ್ದೀನಿ. ಇಂಡಿಯನ್ ನೇವಿ ಒಂದು ಆಂಟಿ ಸಬ್ಮರೈನ್ ವಾಟರ್ ಕ್ರಾಫ್ಟ್ ಅನ್ನ ಲಾಂಚ್ ಮಾಡ್ತಾ ಇದೆ. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿ ಇರುತ್ತೆ. ಜೊತೆ ಇನ್ನೊಂದು ಅಪ್ಡೇಟ್ ಕೂಡ ಬಂದಿದೆ. ಜರ್ಮನ್ ಕಂಪನಿಯ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿರೋ ಬಗ್ಗೆ, ಇತ್ತೀಚೆಗೆ ನಾರ್ವೆ ಕಂಪನಿಯ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿರೋ ಬಗ್ಗೆ ನ್ಯೂಸ್ ಅನ್ನ ನಾವು ನೋಡಿದ್ವಿ. ಬಟ್ ಈಗ ಇನ್ನೊಂದು ಸುದ್ದಿ ಬಂದಿದೆ, ನೋಡಬಹುದು. State run G R S E inks ship building deals with German firm. ಈ ಸುದ್ದಿಯ ಕಾರಣಕ್ಕೂ ಕೂಡ ಫೋಕಸ್ ಅಲ್ಲಿರುತ್ತೆ. ಜಿ ಆರ್ ಎಸ್ ಸಿ ಅನ್ನ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ಎರಡು ಸುದ್ದಿಗಳಿಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ ಇಂದ್ರಪ್ರಸ್ಥ ಗ್ಯಾಸ್ ಲಿಮಿಟೆಡ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ. ಎಸ್ಪೆಷಲಿ ಕಂಪನಿ ತನ್ನ ಬಿಸ್ನೆಸ್ ಡೈವರ್ಸಿಫಿಕೇಶನ್ ಬಗ್ಗೆ ಕಂಪನಿಯ ಸಿಇಒ ಮನಿ ಕಂಟ್ರೋಲ್ ಜೊತೆ ಮಾತಾಡ್ತಾ ಕೆಲವೊಂದು ಮಾತುಗಳನ್ನ ಹೇಳಿದ್ದಾರೆ. ಎರಡ್ ಸಾವಿರ ಕೋಟಿ ಕ್ಯಾಪೆಕ್ಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಈ ಸುದ್ದಿಯ ಕಾರಣಕ್ಕೆ I G L ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಮುತ್ತೂಟ್ ಫೈನಾನ್ಸ್, ಮುತ್ತೂಟ್ ಫೈನಾನ್ಸ್ ನ ಜೊತೆ ಮಣಪ್ಪುರಂ ಫೈನಾನ್ಸ್ ಹಾಗೆ I F L finance ಈ ಮೂರು ಶೇರುಗಳು ಕೂಡ ಫೋಕಸ್ ಅಲ್ಲಿರುತ್ತವೆ. ಇದ್ರ ಬಗ್ಗೆ ಸುದ್ದಿ ಅಂತೂ ಈಗಾಗಲೇ ಗೊತ್ತಿದೆ, ಶುಕ್ರವಾರನೇ ಬಂದಿತ್ತು. ಗೋಲ್ಡ್ ಲೋನ್ ಗೆ ಸಂಬಂಧಪಟ್ಟಂತೆ ಎಲ್ ಟಿ ನ ಜಾಸ್ತಿ ಮಾಡಿತ್ತು R B I, but up to ಎರಡೂವರೆ ಲಕ್ಷದವರೆಗೂ ಏಯ್ಟಿ ಫೈವ್ ಪರ್ಸೆಂಟ್ ವರೆಗೂ ಕೊಡಬಹುದು ಅನ್ನುವಂತ ರೂಲ್ಸ್ ಅನ್ನ ಅನೌನ್ಸ್ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬಂದಿದೆ. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಅದನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಎರಡೂವರೆ ಲಕ್ಷದವರೆಗೂ ಏಯ್ಟಿ ಫೈವ್ ಪರ್ಸೆಂಟ್, ಎರಡೂವರೆ ಲಕ್ಷದಿಂದ ಐದು ಲಕ್ಷದವರೆಗೂ ಏಯ್ಟಿ ಪರ್ಸೆಂಟ್ ವರೆಗೂ ಲೋನ್ ಕೊಡಬಹುದು ಅನ್ನುವಂತ ಮಾತನ್ನ ಹೇಳಿದೆ. ಜೊತೆಗೆ ಐದು ಲಕ್ಷಕ್ಕಿಂತ ಮೇಲೆ ಇದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ವರೆಗೂ ಲೋನ್ ಸಿಗುತ್ತೆ. ಅಂದ್ರೆ ನೀವು ಎಷ್ಟು ವರ್ತ್ ಆಫ್ ಗೋಲ್ಡ್ ಅನ್ನ ಇಡ್ತೀರೋ ಅದರಲ್ಲಿ seventy five percent. In case ನೀವು ಎರಡೂವರೆ ಲಕ್ಷದ ಒಳಗಡೆ ತಗೊಳ್ತೀರಿ ಅಂತಂದ್ರೆ up to eighty five percent ವರೆಗೂ ಕೂಡ ಲೋನ್ ಸಿಗುತ್ತೆ. ಈಗಾಗಲೇ ಈ ಸುದ್ದಿಯ ಕಾರಣಕ್ಕೆ ಶುಕ್ರವಾರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ನೋಡ್ ನೋಡಬಹುದು I F L ಅಲ್ಲಿ ಐದು ಪರ್ಸೆಂಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಮಣಪ್ಪುರಂ ಅಲ್ಲಿ ಐದೂವರೆ ಪರ್ಸೆಂಟ್, ಮುತ್ತೂಟ್ ಅಲ್ಲಿ ನಿಯರ್ಲಿ ಸೆವೆನ್ ಪರ್ಸೆಂಟ್. ಈ ರೀತಿ ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು ಈಗಾಗಲೇ. ಬಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. R B I during M P C meeting ನ ಪ್ರೆಸ್ ಬ್ರೀಫಿಂಗ್ ಸಂದರ್ಭದಲ್ಲಿ ಹೇಳಿತ್ತು. ಬಟ್ ಓವರ್ ನೈಟ್ ಇದಕ್ಕೆ ಸಂಬಂಧಪಟ್ಟಂತೆ ಅಫಿಷಿಯಲ್ ಡಾಕ್ಯುಮೆಂಟ್ ಅನ್ನು ಕೂಡ ರಿಲೀಸ್ ಮಾಡಿದೆ. ಹಾಗಾಗಿ ಈ ಅಫಿಷಿಯಲ್ ಅನೌನ್ಸ್ಮೆಂಟ್ ಗೆ ಯಾವ ರೀತಿ ರಿಯಾಕ್ಷನ್ ಈ ಷೇರುಗಳಲ್ಲಿ ಬರುತ್ತೆ ಅನ್ನೋದನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು, ಮುತ್ತೂಟ್ ಫೈನಾನ್ಸ್, ಮಣಪ್ಪುರಂ ಫೈನಾನ್ಸ್ ಹಾಗೂ I F L finance ಅನ್ನ. ನಂತರ ಎಂ ಸಿ ಎಕ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ, ಮಲ್ಟಿ ಕಮಾಡಿಟಿ ಎಕ್ಸ್ಚೇಂಜ್. ಕಾರಣ ನೀವು ಇಲ್ಲಿ ನೋಡಬಹುದು, M C X get SEBI nod to launch electricity derivatives. Electricity derivatives launch ಮಾಡ್ಲಿಕ್ಕೆ ಎಂ ಸಿ ಎಕ್ಸ್ ಗೆ ಸೆಬಿಯಿಂದ ಅಪ್ರೂವಲ್ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕೆ ಎಂ ಸಿ ಎಕ್ಸ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸ್ಟಾಕ್ ಅಲ್ಲಿ ಸಿಗುತ್ತೆ ಅಂತ. ಒಳ್ಳೆ ಸುದ್ದಿ, ಮತ್ತೊಂದು ಡಿರೈವೇಟಿವ್ ಗೆ ಎಲೆಕ್ಟ್ರಿಸಿಟಿ ಇಂಡೆಕ್ಸ್ ಕೂಡ ಬರ್ತಾ ಇದೆ. ನಂತರ ಬಜಾಜ್ ಫಿನ್ಸರ್ವ್ ಫೋಕಸ್ ಅಲ್ಲಿ ಇರುತ್ತೆ. ಮೊನ್ನೆ ಒಂದು ಸುದ್ದಿ ಬಂದಿತ್ತು, ಬಜಾಜ್ ಫಿನ್ಸರ್ವ್ ಅಲ್ಲಿ ಕಂಪನಿಯ ಪ್ರಮೋಟರ್ಸ್ ಸ್ಟೇಕ್ ಸೇಲ್ ಮಾಡ್ತಾರೆ ಅಂತ. ಫೈನಲಿ ಸ್ಟೇಕ್ ಸೇಲ್ ಆಗಿದೆ ಶುಕ್ರವಾರನೇ. ಬಟ್ ಅದನ್ನ ಯಾರು ತಗೊಂಡಿದ್ದಾರೆ ಅನ್ನುವಂತ ಅಪ್ಡೇಟ್ ಬಂದಿದೆ ಈಗ. ಬಜಾಜ್ ಫಿನ್ಸರ್ವ್ ಅಲ್ಲಿ ಆದಿತ್ಯ ಬಿರ್ಲಾ ಸನ್ ಲೈಫ್ ಒಂದಷ್ಟು ಸ್ಟೇಕ್ ಅನ್ನು ತಗೊಂಡಿದೆ. ಬೋಫಾ ಅಂದ್ರೆ ಬ್ಯಾಂಕ್ ಆಫ್ ಅಮೆರಿಕಾ ಒಂದಷ್ಟು ಸ್ಟೇಕ್ ಅನ್ನು ತಗೊಂಡಿದೆ. ಈಡೆಲ್ ವೈಸ್, ಡಿಎಸ್ಪಿ, ಜೆಪಿ ಮೋರ್ಗನ್ ಇವರೆಲ್ಲರೂ ಕೂಡ ಮೊನ್ನೆ ಪ್ರಮೋಟರ್ ಸೇಲ್ ಮಾಡಿದಂತ ಸಂದರ್ಭದಲ್ಲಿ ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ಬ್ಲಾಕ್ ಡೀಲ್ ನ ಮೂಲಕ ಸುಮಾರು ಹದಿನೆಂಟು ಮಿಲಿಯನ್ ಶೇರುಗಳು ವಹಿವಾಟಾಗಿದೆ ಪ್ರಮೋಟರ್ಸ್ ಕಡೆಯಿಂದ. ನಾನೀಗ ಮೆನ್ಷನ್ ಮಾಡಿದ ನೇಮ್ಸ್ ಏನಿದ್ದು ಇವರೆಲ್ಲರೂ ಕೂಡ ಒಂದಷ್ಟು ಹೋಲ್ಡಿಂಗ್ ಅನ್ನ ಬೈ ಮಾಡಿದ್ದಾರೆ. ಈ ಸುದ್ದಿಯ ಕಾರಣಕ್ಕೆ ಬಜಾಜ್ ಫಿನ್ಸರ್ವ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ನಾಳೆ ಅಬ್ಸರ್ವ್ ಮಾಡಬಹುದು ಈ ಸುದ್ದಿಗೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನಂತರ ಬಿ ಎಲ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Tata Electronics and B E L sign M O U for semiconductor development. Semi conductor ಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಇಂಡಿಜಿನಿಯಸ್ ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಬಿ ಎಲ್ ಹಾಗೂ ಟಾಟಾ ಎಲೆಕ್ಟ್ರಾನಿಕ್ಸ್ ನ ಜೊತೆ ಒಪ್ಪಂದ ಆಗಿದೆ. ಈ ಒಪ್ಪಂದದ ಕಾರಣಕ್ಕೆ ಭಾರತ್ ಎಲೆಕ್ಟ್ರಾನಿಕ್ಸ್ ಅಥವಾ ಬಿ ಎಲ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಸುದ್ದಿಗೆ ಅಂತ. ನಂತರ ರೈಟ್ಸ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನೋಡಬಹುದು, RITES and Hindustan Copper sign M O U. Hindustan Copper ಜೊತೆ ಎಂಒಯು ಮಾಡ್ಕೊಂಡಿದೆ minerals and metal supply chain ಗೆ ಸಂಬಂಧಪಟ್ಟಂತೆ. ಈ ಸುದ್ದಿಯ ಕಾರಣಕ್ಕಾಗಿ ರೈಟ್ಸ್ ಶೇರ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಇನ್ಫೋಸಿಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಖಂಡಿತ ಇನ್ಫೋಸಿಸ್ಗೆ ತುಂಬಾ ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಈ ಹಿಂದೆ ಇನ್ಫೋಸಿಸ್ಗೆ ಡಿಜಿಜಿಐ ಇಂದ ಮೂವತ್ತೆರಡು ಸಾವಿರ ಕೋಟಿ ಜಿಎಸ್ಟಿ ಡಿಮಾಂಡ್ ನೋಟಿಸ್ ಬಂದಿತ್ತು. ಅದಕ್ಕೆ ಕಂಪನಿ ತನ್ನ ಅಪೀಲ್ ಅನ್ನು ಕೂಡ ಸಲ್ಲಿಸಿತ್ತು. ಈಗ ನೋಡಬಹುದು, Infosys gets relief as D G G I drops rupees thirty two thousand four hundred three crore G S T demand notice. ಈ ಡಿಮಾಂಡ್ ನೋಟಿಸ್ ಏನಿತ್ತು ಅದನ್ನ ಡ್ರಾಪ್ ಮಾಡಿದೆ ಡಿಜಿಜಿಐ. ಈ ಸುದ್ದಿಯ ಕಾರಣಕ್ಕೆ ಇನ್ಫೋಸಿಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಖಂಡಿತ ಇದೇನು ಸಣ್ಣ ಅಮೌಂಟ್ ಆಗಿರ್ಲಿಲ್ಲ, ಮೂವತ್ತೆರಡು ಸಾವಿರ ಕೋಟಿ. ಹಾಗಾಗಿ ಅಬ್ಸರ್ವ್ ಮಾಡಬಹುದು ನಾಳೆ ಯಾವ ರೀತಿ ರಿಯಾಕ್ಷನ್ ಇನ್ಫೋಸಿಸ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಸುದ್ದಿಯ ಕಾರಣಕ್ಕೆ ಅಂತ.
ನಂತರ ಪವರ್ ಗ್ರಿಡ್ ಕಾರ್ಪೊರೇಷನ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ company fibre optic communication system ಅನ್ನ ಸಕ್ಸಸ್ಫುಲಿ ಕಮಿಷನ್ ಮಾಡಿದೆ ತನ್ನ ಮಾಸ್ಟರ್ ಕಮ್ಯುನಿಕೇಶನ್ ಪ್ಲಾನ್ ನ ಅಡಿ. ಈ ಸುದ್ದಿಯ ಕಾರಣಕ್ಕಾಗಿ ಪವರ್ ಗ್ರಿಡ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಸುಜ್ಲಾನ್ ಎನರ್ಜಿ ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಒಂದು ಬಂದಿದೆ ಇವತ್ತು, ನೋಡಬಹುದು. Promoter family to offload two point nine percent stake in Suzlon Energy via block deal report. Report ಮೂಲಕ ಸುದ್ದಿ ಬಂದಿದೆ. ನಾಳೆ ಸುಮಾರು ಎರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಸ್ಟೇಕ್ ಅನ್ನ ಪ್ರಮೋಟರ್ ಫ್ಯಾಮಿಲಿ ಸೆಲ್ ಮಾಡಬಹುದು ಅಂತ. ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು, Tanti family trust are likely to offload twenty crore shares. ಸುಮಾರು ಇಪ್ಪತ್ತು ಕೋಟಿ ಶೇರ್ಗಳನ್ನ ಸೆಲ್ ಮಾಡಬಹುದು ಅನ್ನುವಂತ ಸುದ್ದಿ ಇದೆ. ಜೊತೆಗೆ ಶೇರ್ ಪ್ರೈಸ್ ನೋಡಬಹುದು sixty four point seven five eight. ಅಂದ್ರೆ ಕರೆಂಟ್ ಮಾರ್ಕೆಟ್ ಪ್ರೈಸ್ ಏನಿದೆ ಅಂದ್ರೆ ಶುಕ್ರವಾರದ ಕ್ಲೋಸಿಂಗ್, ಅದಕ್ಕೆ two point nine percent discount ಅಲ್ಲಿ ಈ ಬ್ಲಾಕ್ ಡೀಲ್ ಆಗಬಹುದು ಅನ್ನುವಂತ ಅಪ್ಡೇಟ್ ಬಂದಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಸುಜ್ಲಾನ್ ಎನರ್ಜಿ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ. ಜೊತೆಗೆ ಬ್ಲಾಕ್ ಡೀಲ್ ಸಂದರ್ಭದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಎಸ್ಪೆಷಲಿ ಲಾಸ್ಟ್ ವೀಕ್ ಹಲವಾರು ಬ್ಲಾಕ್ ಡೀಲ್ಸ್ ಅನ್ನ ನೋಡಿದ್ವಿ, ಹಲವಾರು ಶೇರ್ಗಳಲ್ಲಿ ಡೌನ್ ಫಾಲ್ ಬಂತು. ಮೊನ್ನೆ ಅಂದ್ರೆ ಶುಕ್ರವಾರ ಬಜಾಜ್ ಫಿನ್ಸರ್ವ್ ಅಲ್ಲಿ ಬ್ಲಾಕ್ ಡೀಲ್ ಇತ್ತು, ಬಟ್ ಸ್ಟಾಕ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಈ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ. ಜೊತೆಗೆ ತುಂಬಾ ದೊಡ್ಡ ಮಟ್ಟದ ಡಿಸ್ಕೌಂಟ್ ಏನಿಲ್ಲ, just nearly three percent discount ಅಲ್ಲಿ ಫ್ಲೋರ್ ಪ್ರೈಸ್ ಇದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸುಜ್ಲಾನ್ ಎನರ್ಜಿ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಅಫ್ಕಾನ್ಸ್ ಇನ್ಫ್ರಾ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ, ನೋಡಬಹುದು. Afcons Infrastructure gets major rupees seven hundred crore order from Mukesh Ambani's Reliance Industries. Reliance Industries ಇಂದ ಏಳ್ನೂರು ಕೋಟಿ ಆರ್ಡರ್ ಅಫ್ಕಾನ್ಸ್ ಇನ್ಫ್ರಾಗೆ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಅಫ್ಕಾನ್ ಇನ್ಫ್ರಾ ಕೂಡ ಫೋಕಸ್ ಅಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು. ಇವನ್ ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ. ಬಟ್ ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಈ ರೀತಿಯ ಸಣ್ಣ ಸುದ್ದಿಗೆ ರಿಯಾಕ್ಷನ್ ಬರೋದಿಲ್ಲ, ಬಟ್ ಸ್ಟಿಲ್ ಅಬ್ಸರ್ವ್ ಮಾಡಬಹುದು ಎರಡು ಶೇರುಗಳನ್ನ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಅಫ್ಕಾನ್ಸ್ ಇನ್ಫ್ರಾಗಂತೂ ಖಂಡಿತ ತುಂಬಾ ಒಳ್ಳೆ ಸುದ್ದಿ. ನೋಡೋಣ ಸ್ಟಾಕ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಎಲ್ ಐ ಸಿ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಗೆ ಇಂಟರಿಮ್ ಸಿಇಒ ಅಪಾಯಿಂಟ್ಮೆಂಟ್ ಆಗಿದೆ. ಈ ಹಿಂದಿನ ಸಿಇಒ ಏನಿದ್ರು ಅವರ ಟರ್ಮ್ ನಿನ್ನೆಗೆ ಕ್ಲೋಸ್ ಆಗಿದೆ. ಇವತ್ತಿಂದ ಹೊಸ ಸಿಇಒ ಬಂದಿದ್ದಾರೆ. ಅದರಲ್ಲೂ ಇವರು ಜಸ್ಟ್ ಮೂರು ತಿಂಗಳಿಗೆ ಮಾತ್ರ. ಅದರ ಮಧ್ಯೆ ಹೊಸ ಸಿಇಒ ಯಾರನ್ನಾದ್ರೂ ಕಂಪನಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಫುಲ್ ಟೈಮ್ ಸಿಇಒ ಇರ್ತಾರೆ. ಇವರು ಇಂಟರಿಮ್ ಸಿಇಒ ಅಷ್ಟೇ. ನೋಡಬಹುದು, Satpal Bhanu takes interim charge as L I C M D and C E O for three months. ಈ ಸುದ್ದಿಯ ಕಾರಣಕ್ಕೆ ಎಲ್ ಐ ಸಿ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಜೆ ಕೆ ಸಿಮೆಂಟ್ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ನೋಡಬಹುದು, J K Cement acquire sixty percent stake in Saifco Cements. Saifco Cements ಅಲ್ಲಿ ಅರವತ್ತು ಪರ್ಸೆಂಟ್ ಸ್ಟೇಕ್ ಅನ್ನ ಕಂಪನಿ ತಗೊಂಡಿದೆ ನೂರ ಐವತ್ತು ಕೋಟಿಗೆ. ಈ ಸುದ್ದಿಯ ಕಾರಣಕ್ಕಾಗಿ ಜೆ ಕೆ ಸಿಮೆಂಟ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ H D F C bank ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಲಿಗೇಷನ್ಸ್ ಬಂದಿದೆ. ಅಲಿಗೇಷನ್ಸ್ ನ ಹಿನ್ನೆಲೆ ಏನು, ಯಾರು ಅಲಿಗೇಷನ್ ಮಾಡಿರೋದು ಎಲ್ಲದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ಡಿಸ್ಕಷನ್ ಮಾಡಿದ್ದೀನಿ. ಇಪ್ಪತ್ತೈದು ಕೋಟಿ ಫ್ರಾಡ್ ಅಲಿಗೇಷನ್ ಅನ್ನ ಕಂಪನಿಯ ಸಿಇಒ ಅಂಡ್ ಸೀನಿಯರ್ ಅಫಿಷಿಯಲ್ಸ್ ಮೇಲೆ ಮಾಡಿದ್ದಾರೆ. ಈ ಸುದ್ದಿಯ ಕಾರಣಕ್ಕಾಗಿ ಎಚ್ ಡಿ ಎಫ್ ಸಿ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡೋದು. ಬ್ಯಾಂಕ್ ಕೂಡ ಈಗಾಗಲೇ ರಿಯಾಕ್ಷನ್ ಕೊಟ್ಟಿದೆ, ಬಟ್ ಸ್ಟಿಲ್ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ತುಂಬಾ ದೊಡ್ಡ ಅಮೌಂಟ್ ಏನಲ್ಲ, ಬಟ್ ಸ್ಟಿಲ್ ಫ್ರಾಡ್ ಕೇಸ್ ಅಂದ್ರೆ ಮಾರ್ಕೆಟ್ ಯಾವತ್ತು ಹುಷಾರಾಗಿ ಮೂವ್ ಆಗುತ್ತೆ.
ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಫ್ರಾಡ್ ಕೇಸಸ್ ಅಂದ್ರೆ ಎಸ್ಪೆಷಲಿ ಎಂಪ್ಲಾಯಿ ಲೆವೆಲ್, ಮ್ಯಾನೇಜ್ಮೆಂಟ್ ಲೆವೆಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಸಿಇಒ ಮೇಲೆ ಅಲಿಗೇಷನ್ ಮಾಡ್ತಿದ್ದಾರೆ, ಬಟ್ ಅಲಿಗೇಷನ್ ಮಾಡ್ತಿರೋರ್ ಮೇಲೂ ಕೂಡ ಸಾಕಷ್ಟು ಅಲಿಗೇಷನ್ಸ್ ಇದೆ. ಹಾಗಾಗಿ ಮಾರ್ಕೆಟ್ ಯಾವ ರೀತಿ ತಗೊಳುತ್ತೆ ಇದನ್ನ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಕುತೂಹಲ ಅಂತ ಇದೆ, ಮಾರ್ಕೆಟ್ ಅಲ್ಲಿ ಯಾವ ರೀತಿ reaction H D F C bank ಅಲ್ಲಿ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ ಏಷ್ಯನ್ ಪೇಂಟ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದ್ರ ಮೇಲೂ ಕೂಡ ಒಂದು ಆರೋಪ ಬಂದಿದೆ, ಎಸ್ಪೆಷಲಿ ಬಿರ್ಲಾ ಓಪಸ್ ಪೇಂಟ್ಸ್ ಆರೋಪವನ್ನು ಮಾಡಿರೋದು. ಕಂಪನಿ ತನ್ನ ಡಾಮಿನೇಷನ್ ಅನ್ನ ಬಳಸ್ಕೊಂಡು ಡೀಲರ್ಸ್ ನ ಬ್ಲಾಕ್ ಮೇಲಿಂಗ್ ಮಾಡ್ತಾ ಇದೆ, ಬಿರ್ಲಾ ಓಪಸ್ ಪೇಂಟ್ ಜೊತೆ ವ್ಯವಹಾರನ ಇಟ್ಕೊಳ್ಬಾರದು ಅನ್ನುವಂತ ಅಲಿಗೇಷನ್ಸ್ ಅನ್ನ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಸಿಐ ಅಲ್ಲಿ ಕಂಪ್ಲೇಂಟ್ ಅನ್ನು ಕೂಡ ಲಾಡ್ಜ್ ಮಾಡಿದೆ. ಈ ಕಾರಣದಿಂದ ಏಷ್ಯನ್ ಪೇಂಟ್ಸ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಲೂಪಿನ್ ಕೂಡ ಫೋಕಸ್ ಅಲ್ಲಿರುತ್ತೆ, ಒಂದು ಫಾರ್ಮಾ ಕಂಪನಿ ನೋಡುವುದು. ಕಾರಣ Lupin gets U S F D A tentative nod for oxcarbazepine. ಓದಕ್ಕೆ ಕಷ್ಟ ಇವು ಸೈಂಟಿಫಿಕ್ ನೇಮ್ಗಳು. ಈ ಟ್ಯಾಬ್ಲೆಟ್ ನ U S F D A tentative approval ನ ಕಾರಣಕ್ಕೆ ಲೂಪಿನ್ ಕೂಡ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಇದಕ್ಕೆ ಅಂತ. ಹೀಗೆ ಸಾಕಷ್ಟು ಕಂಪನಿಗಳ ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ ಇಲ್ಲಿವರೆಗೂ ಬಂದಿರುವಂತವು. ಇನ್ ಕೇಸ್ ಯಾವ್ದಾದ್ರು ಈ ವಿಡಿಯೋ ರೆಕಾರ್ಡ್ ಮಾಡಿದ ನಂತರ ಅಥವಾ ಓವರ್ ನೈಟ್ ಬಂದ್ರೆ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸೊ ನೋಡೋಣ, ಈ ಎಲ್ಲ ಶೇರ್ಗಳನ್ನ ನಾಳೆ ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಕೆಲವು ಪಾಸಿಟಿವ್ ಸುದ್ದಿಯ ಕಾರಣಕ್ಕೆ ಸುದ್ದಿಯಲ್ಲಿದ್ರೆ, ಕೆಲವು ನೆಗೆಟಿವ್ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನೋಡೋಣ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.